ಅಲ್ಲ ಸರ್, ಈಗ ಗೃಹಲಕ್ಷ್ಮಿ ಹಣ ಯಾವಾಗ ಬಿಡುಗಡೆ ಮಾಡ್ತೀವಿ? ಇನ್ನ ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ, ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ.
ಯಾರು ಹೇಳಿದ್ರು? ನಾವು ನೋಡ್ರಿ,
ಆಗಿದೆ ಸರ್, ಆಗಿದೆ, ನಿನ್ನೆ ಆಗಿದೆ.
ನಿನ್ನೆ ಆಗಿದೆ.
ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರ್ಬೇಕು, ನಾವು
ಸರ್, ಡಿ ಕೆ ಸುರೇಶ್ ಅವರು ಕೆ ಎಂ ಎಫ್ ಅಧ್ಯಕ್ಷರಾಗ್ತಾರೆ
ಈಗ ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ನಾವು ಕಾಂಟ್ರಾಕ್ಟ್ ಮಾಡಿ ಮಾಡಿನೇ ದುಡ್ಡು ಬರ್ತಿಲ್ಲ. ಒಂದು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಎಲ್ಲ ಆಗ್ತಾ ಇರ್ತಾರೆ.
ಅಲ್ಲ, ಹಂಗ್ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ ಸಲ ಕೊಡ್ತೀವಿ ಅಂತ ಹೇಳಿ.
ಸರ್. ಡಿ ಕೆ ಸುರೇಶ್ ಅವರೇನು ಕೆ ಎಂ ಎಫ್ ಅಧ್ಯಕ್ಷರಾಗ್ತಾರೆ?
ನೀವು ಅವ್ರನ್ನ ಕೇಳಿ, ಅವ್ರು ಕೇಳಿ.
ಅಲ್ಲ, ಪಾರ್ಟಿ ಅಧ್ಯಕ್ಷರಿದ್ರೆ ಸರ್ ತಾವು?
ನನಗೆ ಅದ್ರ ಗೊತ್ತಿಲ್ಲ, ನಾನು ನಾನು ಬೇರೆ ಬಿಸಿ ಇದ್ದೀನಿ.
ಅಲ್ಲ, ಪಾರ್ಟಿ ಅಧ್ಯಕ್ಷರಿದ್ರೆ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ತಾಲೂಕ್ ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತಿ.
ಚುನಾವಣೆ ಯಾವಾಗ ನಡೀತಾವ?
ಈಗ ಯಾವ್ದು ಡಿಬೇಟ್ಸ್, ಈಗ ಈಗ ಒಂದ್ ಹೇಳ್ತೀನಿ ಕೇಳಿ, ಅದನ್ನೆಲ್ಲ ಬೇರೆ ಮಾತಾಡೋಣ.
ಅಲ್ಲ, ಪಾರ್ಟಿ ಅಧ್ಯಕ್ಷರಾಗಿದ್ರೆ
ಈಗ ಈಗ ಏನಿದ್ರು ಎರಡನೇ ತಾರೀಕಿನ ಇದು ಸಾರಿ ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ತಮ್ಮ ಸಹಕಾರ ಇರ್ಲಿ.
ಈ ಕಾರ್ಯಕ್ರಮ
ಇದಕ್ಕೆ ಸಂಬಂಧಪಟ್ಟ
ಈಗ ನೋಡಿ, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಕ್ಕೆ ಎಷ್ಟು ಟೀಕೆ ಮಾಡ್ತಾ ಇದ್ದಾರೆ. ಆ ನೀವು ಅದನ್ನ ಅವ್ರು ಪ್ರಶ್ನೆ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಟೀಕೆ ಮಾಡ್ತಾ ಇದ್ದಾರೆ. ನಾವು ಮೋದಿ ಇದ್ದಂಗೆ ಅದನ್ನ ಕಾಪಿ ಮಾಡಿದ್ವಿ.
ಅವ್ರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ
ಅಲ್ಲ ಸರ್, ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಅಂತ ನಾವೇನ್ ಬಂದಿಲ್ವಲ್ಲ ಸರ್ ಇಲ್ಲಿ.
ಅಲ್ಲಲ್ಲ, ನೀವು ಅಡ್ವರ್ಟೈಸ್ ಅಲ್ಲ,
ಸರ್.
ಬಿಜೆಪಿಯವರು ಅತಿ ಹೆಚ್ಚು.
ನೀವು ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ನಮ್ಗೆ ಬೇಜಾರು.
ಸರ್, ಅವ್ರ ಸರ್ಕಾರದಲ್ಲಿನೂ
ಮಾಡ್ತೀವಿ ಸರ್, ಯಾವಾಗ
ಸರ್, ಈಗ
ಅಡ್ವರ್ಟೈಸ್ಮೆಂಟ್ಗಳು
ಮಾಡ್ತಾ ಇದೀವಿ,
ಸರ್, ಈಗ ಬೆಂಗಳೂರಿನ
ಬಂದಾವ ಸರ್.
ಮಾಡ್ತೀವಿ ಸರ್.
ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಟ್ಟಿದ್ರು ಸರ್ ಅಲ್ಲಿ ಸಾಕಷ್ಟು ಸಮಸ್ಯೆ
ಮಳೆ ಮಳೆ
ನೋಡಪ್ಪ, ಯಾವ ಸಮಸ್ಯೆ ಇಲ್ಲ, ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವಂತ ಜವಾಬ್ದಾರಿ ನಮ್ಮದು.
ಸರ್, ಈಗ ಮಳೆ ಬಂದಿದೆ.
ಈಗ ನಿನ್ನೆ.
ಬೆಂಗಳೂರು ಪೂರ್ತಿ ನಿನ್ನೆ ರಾತ್ರಿ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಜಲಾವೃತ ಆಗಿರ್ತಕ್ಕಂಥದ್ದು ಮತ್ತೆ ವಾಹನಗಳು ಸಾಕಷ್ಟು ಕೆಟ್ಟಿದ್ದಾವೆ ಸರ್. ತಾವು ಉಸ್ತುವಾರಿ ಸಚಿವರಿದ್ದೀರಿ.
ನೋಡಿ, ಮಳೆ ಬರಬೇಕು. ನಾನು ಭಗವಂತನಲ್ಲೇ ಮಳೆ ಬರ್ಲಿ ಅಂತಾನೆ ಪ್ರಾರ್ಥನೆ ಮಾಡೋದು. ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಎಷ್ಟು ಲಾಭ ಇದೆ ಅಂತ ನನ್ಗೆ ಗೊತ್ತಿದೆ. ನಾನು ಪವರ್ ಮಿನಿಸ್ಟರ್ ಆಗಿದ್ದೆ, ಪವರ್ ಮಿನಿಸ್ಟರ್ ಆಗಿದ್ದವನು. ಆ ಮಳೆ ಬಂದ್ರೆ, ನಿಮ್ ಡ್ಯಾಮ್ ತುಂಬಿದ್ರೆ ರೈತರ ಸಮಸ್ಯೆ ಎಷ್ಟಾಗ್ತದೆ ಅಂತ. ಇವತ್ತವರೆಗೂ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ. ನಾನು ನಿನ್ನೆ ರಾತ್ರಿ ಬಂದೆ. ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ. ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ ಫುಟ್ ಅಲ್ಲಿ ಇದ್ದಾರೆ. ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂತದ್ದು, ಕೆಲವು ಕೆಳಗಡೆ ಮನೆಗಳು ಕಟ್ಟಿರುವಂತ ಜಾಗಗಳಿದೆ. ಈಗ ನಾನು ಮುಖ್ಯಮಂತ್ರಿಗಳು ಇದಾದ್ಮೇಲೆ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ. ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೆ. ನಾನು ಇಲ್ಲೇ ಬಂದು ವಾಸ್ತವ ಬಿಡ್ಬೇಕು ಅಂತೇಳಿ ನನ್ನ ಟ್ರಂಕು ಬಟ್ಟೆ ಬರೀ ಎಲ್ಲ ತಗೊಂಡು ಬಂದ್ಬಿಟ್ಟಿದ್ದೆ ನಾನು. ಈಗ ನಾನು ವಾಪಸ್ ಹೋಗ್ತಾ ಇದ್ದೀನಿ.
ಮಳೆಗಾಗಿ
ಈಗ ಹೋಗ್ತೀರಿ?
ಈಗ ಹೋಗ್ತಾ ಈಗ ಹೋಗ್ತಾ ಇದ್ದೀನಿ.
ವಿಸಿಟ್ ಮಾಡಿ.
ನಾನು ಚೀಫ್ ಮಿನಿಸ್ಟರ್ ಇಬ್ರು ಸೇರಿ ಕೆಲವು ಜಾಗಗಳನ್ನ ವಿಸಿಟ್ ಮಾಡ್ತಾ ಇದ್ದೀವಿ.
ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ಘಟನೆ ಬಗ್ಗೆ ಇನ್ಸಿಡೆಂಟ್ ಅನ್ನ ಕ್ರಿಟಿಸೈಸ್ ಮಾಡಿದ್ದಾರೆ.
ಹೌದು, ಕುಮಾರಸ್ವಾಮಿ
ಬೆಂಗಳೂರಿನಲ್ಲಿ ಮಳೆ ಇದೆ, ಅವರು ಹೊಸಪೇಟೆಯಲ್ಲಿ ಸಾಧನ ಸಮಾವೇಶ ಮಾಡ್ತಾರೆ.
ಈಗ ನಾನು ಇಲ್ಲಿ ಟೂರಿಸಂ ಬಂದಿದ್ದ ಟೂರಿಸಂ.
ಇದು ಟೂರಿಸಂ ಅಲ್ಲ ಬಂದಿರೋದು, ಹಂಪೆ ಟೂರಿಸಂ ಬಂದಿಲ್ಲ. ಇದು ಜನರ ಬದುಕನ್ನ ನೋಡ್ತೀವಿ. ಪಾಪ ಅವ್ರ ವಿರೋಧ ಪಾರ್ಟಿ ಅವ್ರು ಟೀಕೆ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಅಶೋಕ್ ಇಬ್ಬರಿಗೂ ಅವ್ರ ಸಮಾಧಾನ ಆಗುದಿಲ್ಲ, ಇಲ್ಲ ಅವ್ರ ಸ್ಥಾನಕ್ಕೆ ಧಕ್ಕೆ ಬರ್ತದಲ್ಲ. ಅದಕ್ಕೆ ಅವ್ರೇನೋ ಒಂದ್ ನಾಲ್ಕು ಮಾತಾಡ್ತಾರೆ, ಅದಕ್ಕೆ ನಾವು ಬೇಜಾರ್ ಮಾಡ್ಕೋಬೇಕು.
ಸರ್
ಸರ್, ಈಗ
ಮಾತಾಡ್ಲಿ ಬಿಡಿ ಅವ್ರು.
ಸರ್ ಈಗ
ಬೆಂಗಳೂರಿನಲ್ಲಿ ಮಳೆ ಬಂದು ಒಂದಿಷ್ಟು ಪ್ರದೇಶಗಳು ಜಲಾವೃತ ಆಗ್ತಾವೆ, ಅದಕ್ಕೆ ಶಾಶ್ವತ ಪರಿಹಾರನೇ ಇಲ್ವಾ ಸರ್?
ಖಂಡಿತ ನೋಡ್ರಿ, ಪ್ರಕೃತಿ ಯಾರ ಕೈಲೂ ಇಲ್ಲ. ಎಷ್ಟು ಪರ್ಸೆಂಟೇಜ್ ಬರ್ತದೆ ನಾಲ್ಕು ದಿನದಿಂದನೇ ನಮ್ಗೆ ಮಾಹಿತಿ ಇಲಾಖೆಯವರು ಕೊಟ್ಟಿದ್ರು. ನಾಲ್ಕು ದಿನದಿಂದನೇ ನಾವು ಆಲ್ರೆಡಿ ಇದೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಕೂಡ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ, ವರ್ಲ್ಡ್ ಬ್ಯಾಂಕ್ ಅಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿನ ಎಲ್ಲ ಬೆಂಗಳೂರಿನಲ್ಲಿರುವಂತ ಎಲ್ಲ ಕಾಲುವೆಗಳನ್ನ ಸ್ಟಾಮ್ ವಾಟರ್ ಡೇನ ಪರ್ಮನೆಂಟ್ ಆಗಿ ಮಾಡ್ಲಿಕ್ಕೆ ಈಗಾಗಲೇ ನಾವು ಯೋಜನೆ ತಯಾರು ಮಾಡ್ಕೊಂಡು ಈಗಾಗಲೇ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸರ್ ಈಗ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಗ್ರೇಟರ್ ಬೆಂಗಳೂರು ಅವರ ಅನುಕೂಲಕ್ಕೆ ಮತ್ತೆ ಅವರ ಜಮೀನುಗಳಿಗೆ ಬೆಲೆ ಬರ್ಲಿಕ್ಕೆ ಮಾಡ್ಕೊಂಡಿದ್ದಾರೆ ಡಿ ಕೆ she ಅವರು.
ಸೊ
ಈಗ ರಾಜ್ಯದಲ್ಲಿ ಒಂದು ಎರಡು ಶ್ರೀಮಂತ ಸ್ಥಾನದಲ್ಲಿದ್ದಾರೆ, ದೇಶದಲ್ಲಿ ನಂಬರ್ ಒನ್ ಶ್ರೀಮಂತ ನಾಗರಿಕ ಹೊಂಟಿದ್ದಾರೆ ಅಂತೇಳಿ ಶ್ರೀರಾಮುಲು ಅವರು ಆರೋಪ ಮಾಡಿದ್ದಾರೆ.
ಅವ್ರ ಆಶಯದಂತೆ ಅವ್ರದ್ದು ಆಶೀರ್ವಾದ ಇರ್ಲಿ. ನಾನು ಇಲ್ಲಿ ನಾನು ಅದಕ್ಕೆ ಉತ್ತರ ಕೊಡಕ್ಕೆ ಹೋಗುದಿಲ್ಲ. ಶ್ರೀರಾಮುಲು ಗಾಲಿ, ಅಶೋಕ್ ಗಾಲಿ. ಈಗ ನನಗೆ ಬಂದಿರೋದು ನಾಳೆಯ ಕಾರ್ಯಕ್ರಮ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ.
ನೂರ ಹನ್ನೊಂದು
ಇದ್ರ ಬಗ್ಗೆ ಅವ್ರು ಉತ್ತರ ಕೊಡ್ಬೇಕು. ಅಶೋಕ್ ಅಣ್ಣ ಕೊಡ್ಬೇಕು, ಆ ಕುಮಾರಸ್ವಾಮಿನೂ ಕೊಡ್ಲಿ, ಶ್ರೀರಾಮುಲು ಕೊಡ್ಲಿ, ಆ ಅಣ್ಣನೂ ಕೊಡ್ಲಿ, ಮೂರ್ ಜನನು ಸೇರಿ ಕೊಡ್ಲಿ.
ಬಿಜೆಪಿ ಹಳೆ ಅಣ್ಣ.
ಸರ್, ಈಗ ಎರಡು ವರ್ಷದ ಸಮರ್ಪಣಾ ಸಮಾವೇಶ ಇದೆ. ಇದರ ಮೂಲಕ ಇಡೀ ದೇಶಕ್ಕೆ ನಿಮ್ಮ ಪಂಚ ಗ್ಯಾರಂಟಿ ಮೂಲಕ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಉಳಿದು ಬಿಜೆಪಿ ಗೌರ್ಮೆಂಟ್ ಸಹ ಇದನ್ನ ಕಾಪಿ ಮಾಡಿ ಮತ್ತೆ ಇದನ್ನ ಕ್ರಿಟಿಸೈಸ್ ಮಾಡ್ತಿದ್ದಾರೆ, ಫ್ರೀ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ.
ಅವರು ಅವರು ನಾವು ಕಾಂಗ್ರೆಸ್ ಗ್ಯಾರಂಟಿ, ಅವರು ಮೋದಿ ಗ್ಯಾರಂಟಿ ಮಾಡೋದು, ಬಿಜೆಪಿ ಗ್ಯಾರಂಟಿ ಮಾಡಲ್ಲ. ಅವರು ಮೋದಿ ಗ್ಯಾರಂಟಿ ಕೊಟ್ಟು ಅವರು ಎಲ್ಲ ಸ್ಟೇಟ್ ಅಲ್ಲೂ ಶುರು ಮಾಡಿದ್ರು. ಮಹಾರಾಷ್ಟ್ರ ಏನಾಗ್ತಾ ಇದೆ, ರಾಜಸ್ಥಾನ ಏನಾಗ್ತಾ ಇದೆ, ಡೆಲ್ಲಿಲಿ ಏನ್ ಮಾಡೋದು, ಮಧ್ಯಪ್ರದೇಶದಲ್ಲಿ, ಹರಿಯಾಣದಲ್ಲಿ ಏನ್ ಮಾಡೋದು, ನಮ್ಮ ಕಾಪಿ. ಇಡೀ ದೇಶಕ್ಕೆ ಕಾಂಗ್ರೆಸ್ ಆಡಳಿತನೇ ಮಾದರಿ. ಪ್ರತಿ ಹಂತದಲ್ಲೂ ಕಾಂಗ್ರೆಸ್ ಸರ್ಕಾರ ಅವ್ರು ನಾವು ಏನ್ ಕಾರ್ಯಕ್ರಮ ಮಾಡಲಿ, ಬ್ಯಾಂಕ್ ರಾಷ್ಟ್ರೀಕರಣ ಇರ್ಬೋದು, ಎಲ್ಲಿವರೆಗೂ ಯಾವುದೇ ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಡು ಬಂದ್ರು ಕೂಡ ನಮ್ಮನ್ನ ಬಿಟ್ಟು ಈಗ ನರೇಗಾ ತೆಗೆಯಕಾಯ್ತದೆ ಅವ್ರ ಕೈಲಿ, ಬೇರೆ ಏನು ಬೇಡ. ನರೇಗಾ ಬಗ್ಗೆ ಬೇಕಾದಷ್ಟು ಟಿಕೆಟ್ ಇಟ್ಟು ಮಾಡ್ತೀವಿ, ಅದನ್ನ ತೆಗಿಯಕ್ಕಾಗ್ಲಿಲ್ಲ. ಸೊ ನಾವು ಮಾಡೋದ್ರೆ ನಾನು ಹೇಳ್ತಾ ಇದ್ದಿಲ್ಲ, ನಾವು ಭಾವನೆ ಮೇಲೆ ರಾಜಕಾರಣ ಮಾಡೋದಿಲ್ಲ, ಪ್ರತಿಯೊಬ್ಬರ ಬದುಕಿನ ಮೇಲೆ. ಈಗ ಲ್ಯಾಂಡ್ ರಿಫಾರ್ಮ್ಸ್ ತಂದು ನಾವು ಉಳೋರ್ಗೆ ಭೂಮಿ ಮಾಡುದು, ಸರ್ಕಾರದಲ್ಲಿ ಪ್ರೈವೇಟ್ ಆಗಲಿ ಅವ್ರಿಗೆ ತೆಗಿಯಕ್ಕಾಯ್ತಾ?
ತೆಗಿಯಕ್ಕಾಗಿಲ್ಲ. ಈಗ ಯು ಪಿ ಎ ಗೌರ್ಮೆಂಟ್ ಬಂತು, ಟ್ರೈಬಲ್ಗೆಲ್ಲ ಜಮೀನ್ ಕೊಡ್ಬೇಕು ಅಂತ ತೀರ್ಮಾನ ಮಾಡೋದು. ಅವ್ರೇನಾರು ಮಾಡಕ್ಕಾಯ್ತಾ? ಎರಡು ಫ್ರೀಯಾಗಿ ಹೊಟ್ಟೆ ತುಂಬಕ್ಕೆ ನಿಮ್ಗೆ ಅಕ್ಕಿ ಕೊಡ್ತೀವಿ ಅಂತ ಒಂದು ಕಾನೂನೇ ತೆಗೆದುಕೊಂಡು ಅವ್ರಿಗೆಲ್ಲ ಮಾಡಕ್ಕಾಯ್ತಾ? ಫ್ರೀ ಎಜುಕೇಶನ್ ಕೊಡ್ಬೇಕು ಅಂತ ಮಾಡೋದು ಅವ್ರೇನೋ ಇದು ಯಾವ್ದು ಒಂದೇನಾರು ಮಾಡಿದಾರ? ಮಾಡಕ್ಕಾಗಿಲ್ಲ.
ಸರ್ ಈಗ
ಟೀಕೆ ಮಾಡ್ತಾರೆ, ಟೀಕೆ ಮಾಡೋರ್ನ ನಾವು ಬೇಜಾರ್ ಮಾಡ್ಕೊಳ್ಳೋದು. ಟೀಕೆಗಳು ಸಾಯ್ತವೆ, ನಮ್ ಕೆಲ್ಸಗಳು.
ಸರ್ ಈಗ ಮಳೆಯಿಂದ ಜಲವೃತ್ತ ಆಗಿರೋ ಪ್ರದೇಶಗಳಿಗೆ
BJP will copied Congress ಪಂಚ
B J P will see will copy everything. Whatever we do, we are the trend setter for the entire country.
ಅಲ್ಲ ಸರ್,
ಕಾಂಗ್ರೆಸ್ ಪಾರ್ಟಿನೇ ಈ ದೇಶಕ್ಕೆ, ಇತಿಹಾಸಕ್ಕೆ ಒಂದು ಟ್ರೆಂಡ್ ಸೆಟ್ಟರ್. ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಪ್ರಜಾಪ್ರಭುತ್ವದಲ್ಲೇ ಅವ್ರು ರಾಜಕಾರಣ ಮಾಡ್ತಾರೆ.
ಹಾಗಿದ್ರೆ ರೇವಂತ್ ರೆಡ್ಡಿ ಅವರು ಹಂಗೆ ಆ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟರು ಸರ್? ನಮ್ಗೆ ಗ್ಯಾರಂಟಿಯಿಂದ ರಾಜ್ಯ ನಡೆಸಕ್ ಆಗ್ತಾ ಇಲ್ಲ ಅಂತ ಹೇಳಿ. ನೀವು ಇಂಡಿಯಾಗೆ ಮಾದರಿ ಅಂತ ಹೇಳ್ತಾ ಇದ್ರಿ ಈಗ.
ಅವರ ಫೈನಾನ್ಸ್, ಅವ್ರ ಸ್ಟೇಟು, ಅವ್ರ ಕತೆ ಹಿಂದೆ ರಾಜ್ಯ ಹಾಕಿದಂತ ಹಾಳಾಗಿದ್ದ ಬಗ್ಗೆ ಅವ್ರೇನೋ ಬಂದವರ ಮಾತಾಡಿದ್ರು. ನಮ್ಮ ಸ್ಟೇಟ್ ಅಲ್ಲಿ ನಾಲ್ಕು ಲಕ್ಷ ಒಂಬತ್ತು
ಒಂಬತ್ತು ಸಾವಿರ
ಅಲ್ಲ ಸರ್, ಈಗ ಗೃಹಲಕ್ಷ್ಮಿ ಹಣ ಯಾವಾಗ ಬಿಡುಗಡೆ ಮಾಡ್ತೀವಿ? ನಾವು ಮೂರ್ನಾಲ್ಕು ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ.
ಯಾರು ಹೇಳಿದ್ರು?
ಆಗಿದೆ ಸರ್, ಆಗಿದೆ, ನಿನ್ನೆ ಆಗಿದೆ.
ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರ್ಬೇಕು, ನಾವು
ಡಿ ಕೆ ಸುರೇಶ್ ಅವರು
ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ನಾವು ಕಾಂಟ್ರಾಕ್ಟ್ ಮಾಡಿ ಮಾಡಿದ್ರೆ ದುಡ್ಡು ಬರ್ತದ? ಒಂದು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಎಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗ್ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ಸಲ ಕೊಡ್ತೀವಿ ಅಂತ ಹೇಳಿ.
ಸರ್, ಡಿ ಕೆ ಸುರೇಶ್ ಅವರೇನು ಕೆ ಎಂ ಎಫ್ ಅಧ್ಯಕ್ಷರಾಗ್ತಾರೆ?
ನೀವು ಅವ್ರನ್ನ ಕೇಳಿ, ಅವ್ರು ಕೇಳಿ.
ಅಲ್ಲ, ಪಾರ್ಟಿ ಅಧ್ಯಕ್ಷರು ಅಲ್ಲ, ಪಾರ್ಟಿ ಅಧ್ಯಕ್ಷರಿದ್ರೆ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಬೇರೆ ಬಿಸಿ
ಚುನಾವಣೆ ಯಾವ ನಡೀತಾವ?
ಈಗ ಯಾವ್ದು ಡಿಬೇಟ್ಸ್ ಈಗ ಈಗ ಒಂದ್ ಹೇಳ್ತೀನಿ ಕೇಳಿ, ಅದನ್ನೆಲ್ಲ ಬೇರೆ ಮಾತಾಡೋಣ.
ಪಾರ್ಟಿ ಅಧ್ಯಕ್ಷರಾಗಿ
ಈಗ ಈಗ ಏನಿದ್ರು ಎರಡನೇ ತಾರೀಕಿನ ಇದು ಸಾರಿ ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ತಮ್ಮ ಸಹಕಾರ ಇರ್ಲಿ. ಈಗ ನೋಡಿ, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಕ್ಕೆ ಎಷ್ಟು ಟೀಕೆ ಮಾಡ್ತಾ ಇದ್ದಾರೆ. ಆ ನೀವು ಅದನ್ನ ಅವ್ರು ಪ್ರಶ್ನೆ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಟೀಕೆ ಮಾಡ್ತಾ ಇದ್ದಾರೆ. ನಾವು ಮೋದಿನಾಗ ಅದನ್ನ ಕಾಪಿ ಮಾಡಿದ್ವಿ.
ಅವ್ರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ.
ಬಂದಿಲ್ವಲ್ಲ ಸರ್ ಇಲ್ಲಿ.
ಅಲ್ಲಲ್ಲ, ನೀವು advertise ಅಲ್ಲ.
ಸರ್.
ಬಿಜೆಪಿ ಅವರು ಅತಿ ಹೆಚ್ಚು
ನೀವು ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ.
ಸರ್, ಅವ್ರ ಸರ್ಕಾರದಲ್ಲಿನೂ ಅಡ್ವರ್ಟೈಸ್ಮೆಂಟ್ಗಳು ಬಂದಾವ ಸರ್.
ಈಗ ಬೆಂಗಳೂರಿನ ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಟ್ಟಿದ್ರು ಸರ್ ಅಲ್ಲಿ?
ಮಳೆ ಮಳೆ
ನೋಡಪ್ಪ, ಯಾವ ಸಮಸ್ಯೆ ಇಲ್ಲ, ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವಂತ ಜವಾಬ್ದಾರಿ ನಮ್ದು.
ತಾವು ಈಗಲೇ ವಿಸಿಟ್
ಸರ್, ಇವತ್ತೇ ವಿಸಿಟ್ ಮಾಡ್ತೀರಿ ಸರ್? ಸರ್
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಯಾವಾಗ ಮಾಡ್ತೀರಿ?
ಸರ್, ಈಗ ಮಳೆ ಬಂದಿದೆ ಬೆಂಗಳೂರು ಪೂರ್ತಿ. ನಿನ್ನೆ ರಾತ್ರಿ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಜಲಾವೃತ ಆಗಿರ್ತಕ್ಕಂಥದ್ದು ಮತ್ತೆ ವಾಹನಗಳು ಸಾಕಷ್ಟು ಕೆಟ್ಟಿದ್ದಾವೆ ಸರ್. ತಾವು ಉಸ್ತುವಾರಿ ಸಚಿವರಿದ್ದೀರಿ.
ನೋಡಿ, ಮಳೆ ಬರಬೇಕು. ನಾನು ಭಗವಂತನಲ್ಲಿ ಮಳೆ ಬರ್ಲಿ ಅಂತಾನೆ ಪ್ರಾರ್ಥನೆ ಮಾಡೋದು. ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಎಷ್ಟು ಲಾಭ ಇದೆ ಅಂತ ನನ್ಗೆ ಗೊತ್ತಿದೆ. ನಾನು ಪವರ್ ಮಿನಿಸ್ಟರ್ ಆಗಿದ್ದೆ.
ಪವರ್ ಮಿನಿಸ್ಟರ್ ಆಗಿದ್ದವನು. ಆ ಮಳೆ ಬಂದ್ರೆ, ನೀವು ಡ್ಯಾಮ್ ತುಂಬಿದ್ರೆ ರೈತರ ಸಮಸ್ಯೆ ಎಷ್ಟಾಗ್ತದೆ ಅಂತ. ಇವತ್ತವರೆಗೂ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ. ನಾನು ನಿನ್ನೆ ರಾತ್ರಿ ಬಂದೆ. ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತ.